ಶುಭ ಸಂಜೆ ಸ್ನೇಹಿತರೆ, ಗುಡ್ ಈವ್ನಿಂಗ್. ಎಲ್ರದ್ದು ಟೀ ಕಾಫಿ ಆಯಿತಾ? ಇವತ್ತು ಊರಿಂದ ಲೈವ್ ಬಂದಿದ್ದೀನಿ. ಕಾಮನ ಬಿಲ್ ನೋಡಿ, ಇಷ್ಟೊತ್ತವರೆಗೂ ತುಂಬ ಚೆಂದ ಕಾಣಿಸ್ತಾ ಇತ್ತು. ಈಗ ಎಲ್ಲ ಮೋಡ ಬಂತು ನೋಡಿ, ಕಾಣಿಸ್ತಾ ಇದೆಯಾ ಅಲ್ಲಿ? ಇಲ್ಲಿ ತುಂಬಾನೇ ಡಾರ್ಕ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಇಷ್ಟೊತ್ತವರೆಗೂ. ಈಗಂದ್ರೆ ಸ್ವಲ್ಪ ಲೈಟ್ ಆಗ್ತಾ ಇದೆ. ಹಾಗೇನೆ ತೋರ್ಸೋಣ ಅಂತ ಒಂದು ಲೈವ್ ಬಂದೆ ಅಷ್ಟೇನೆ. ಫುಲ್ಲು ರೌಂಡ್ ಶೇಪಲ್ಲಿ ಬಂದಿತ್ತು, ಚೆಂದ ಕಾಣಿಸ್ತಾ ಇತ್ತು. ಸ್ವಲ್ಪ ಕಾಣಿಸ್ತಾ ಇದೆ ನೋಡಿ ಅಲ್ಲಿ ಡಾರ್ಕ್. ನನ್ನ ಮಗ ಅಂತ ಬಂದ್ಬಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಮ್ಮ, ಇಲ್ಲಿ ತೆಗಿ ಇಲ್ಲಿ ತೆಗಿ ಅಂತ ಹೇಳ್ತಾ ಇದ್ದ. ವಿಡಿಯೋ ವಿಡಿಯೋ ಮಾಡ್ಕೊಂಡಿದ್ದೀನಿ, ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ನಮ್ಮ ಮನೆಗೆ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ನಾನು ಬೆಳೆದಂಥ ಮನೆ ಅದು, ಗೋಡೆ ಕಾಣಿಸ್ತಾ ಇದೆಯಲ್ಲ ಅದು, ಇದೇ ದೇವಸ್ಥಾನ. ದೇವಸ್ಥಾನದ ಹಿಂದೆ ನಮ್ಮ ಮನೆ ಇದ್ದಿದ್ದು. ನಮ್ಮ ತಾತ ನಮ್ಮ ಅಜ್ಜಿ ಎಲ್ಲ ಇದ್ದಂಥ ಮನೆ ಅದನ್ನು. ಫಸ್ಟ್ ಇದ್ದು ನಾವು ಚಿಕ್ಕವರಿದ್ದಾಗಿಂದ ಇದ್ದಿದ್ದ ಮನೆ. ನಂತರ ಈಗ ಬಂದು ಈ ಮನೆ. ಈಗ ನೋಡಿ, ಒಂದು ಎರಡು, ಈಗ ಹೊಸ ಮನೆ ಕಟ್ತಾ ಇರೋದು. ಮೂರು ಜನದ್ದು ಮನೆ ಸ್ನೇಹಿತರೆ. ಕಾಮನ ಬಿಲ್ಲ ನೋಡಿ, ಅವಾಗಲೇ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದೆಲ್ಲ ಹಳ್ಳಿ ಕಡೆಯಲ್ಲಿ ಮಾತ್ರ ಸಾಧ್ಯ ನೋಡೋದು ಸ್ನೇಹಿತರೆ. ನಮ್ಮ ಚಿಕ್ಕಪ್ಪನ ಮಕ್ಕಳೆಲ್ಲ ಕೇಳ್ತಾ ಇದ್ದಾರೆ, ಅಕ್ಕ ನೀನು ನೋಡ್ತೀಯಾ ಅಲ್ಲಿ, ನಿನಗೆ ಕಾಣಿಸುತ್ತಾ ಅಂತ ಕೇಳ್ತಾ ಇದ್ದಾರೆ. ಕಾನ್ ಕಾಮನ ಬಿಲ್ ನೋಡಿದ್ಯಾ ಅಕ್ಕ ನೀನು ಅಲ್ಲಿ ಗುಲ್ಬರ್ಗದಲ್ಲಿ, ಮಳೆ ಬರುತ್ತಾ ಅಲ್ಲೂ ಅಂತ. ಪಕ್ಷಿಗಳೆಲ್ಲ ಗೂಡು ಸೇರೋ ಹೊತ್ತು ನೋಡಿ. ಹಾಗೆಯೇ ಸಂಜೆ, ಮುಸ್ಸಂಜೆ ಸ್ನೇಹಿತರೆ ನೋಡಿ, ಎಲ್ಲ ವಾತಾವರಣ ಬಂದ್ಬಿಟ್ಟು ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ. ನಮ್ಮೂರಿನ ಗುಡ್ಡ ಹಚ್ಚ ಹಸ್ರಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಇದಾಗಿ.
ಇಲ್ಲಿಂದ ಎಷ್ಟು ಹತ್ರ ಅಂತ ಥರ ಕಾಣಿಸುತ್ತೆ. ಅಲ್ಲಿಗೆ ಹೋದ್ರೆ ನಡೆಯೋ ಅಷ್ಟೊತ್ತಿಗೆ ನಮಗೆ ಸುಸ್ತೇ ಆಗುತ್ತೆ. ಇವಾಗಂತೂ ಹೋಗೋಕ್ಕಾಗಲ್ಲ ಬಿಡಿ. ತುಂಬಾನೇ ಎಲ್ಲ ಹುಲ್ಲು ಎಲ್ಲ ಬೆಳೆದಿರುತ್ತೆ. ಇವಾಗ ಗುಡ್ಡಕ್ಕೆ ಹತ್ಬೇಕಂದ್ರೆ ಕಷ್ಟ. ಮುಂಚೆ ಎಲ್ಲ ಎಷ್ಟು ಹತ್ತುತ್ತಿದ್ವು, ಇಳಿತಾ ಇದ್ವು. ಅದು ಅದ ಗುಡ್ಡದ ಮೇಲ್ಗಡೆ ಎಲ್ಲ ಹೋಗ್ತಾ ಇದ್ವಿ. ಇವಾಗ ಚಿರತೆ, ಕರಡಿ, ಚಿರತೆ ಹೆಚ್ಚಿಗೆ, ಹಾಗಾಗಿ ಕಷ್ಟ ಸ್ನೇಹಿತರೆ. ಕಾಮನ ಬಿಲ್ಲು ಹೋಗೇ ಬಿಡ್ತು. ಸ್ವಲ್ಪ ಕಾಣಿಸ್ತಾ ಇದೆ ನೋಡಿ ಅಲ್ಲಿ ಲೈಟಾಗಿ. ಇಷ್ಟೊತ್ತವರೆಗೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮಳೆ ಸ್ವಲ್ಪ ಬಂತು, ಬಂದ್ಬಿಟ್ಟಿದ್ದು ಹೋಯ್ತು ಅಷ್ಟೆ, ಸ್ವಲ್ಪ ಲೈಟಾಗಿ ಹಾಗೆ. ನಮ್ಮೂರಿನ ಹಚ್ಚ ಹಸಿರಾದ ಗುಡ್ಡ ಸ್ನೇಹಿತರೆ, ಬೆಟ್ಟ ಗುಡ್ಡ ಅಂತಲೇ ಹೇಳ್ಬೋದು ನೋಡಿ. ಅಂದರೆ ನಮ್ಮೂರಿನ ಸುತ್ತಮುತ್ತ ಎಲ್ಲಿ ನೋಡಿದ್ರು ಬರೀ ಅಡಿಕೆ ತೆಂಗುನೇ ಕಾಣೋದು ನೋಡಿ. ಇಲ್ಲಿ ನೋಡ್ತೀರಾ, ಇಲ್ಲೂ ತೆಂಗಿನ ಗಿಡನೇ, ಅಡಿಕೆ ಅಡಿಕೆ ತೆಂಗು ನೋಡಿ. ಈ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ, ಎಷ್ಟು ಚಂದ ಕಾಣಿಸ್ತಾ ಇದೆ ಅಲ್ಲ. ಇದು ಚಿಕ್ಕಪ್ಪ ಅವ್ರ ಮನೆ, ಅಡುಗೆ ರೂಮ್, ಅದು ದೇವ್ರ ಮನೆ. ನಮ್ಮ ಹೊಲ ಅಲ್ಲಿ ಕಾಣಿಸ್ತಾ ಇರುವಂಥದ್ದು. ಸದ್ಯಕ್ಕೆ ಈಗ ಹೋಗಿಲ್ಲ ಇನ್ನ ಒಂದತ್ರ. ಪಕ್ಷಿಗಳು ನೋಡಿ ಎಲ್ಲ ಗೂಡು ಸೇರ್ತಾ ಇದೆ, ಎಷ್ಟು ಚಿಲಿಪಿಲಿ ಚಿಲಿಪಿಲಿ ಅಂತ ಇದೆ. ಈಗ ಒಂದು ಗುಂಪು ಬರ್ತಾ ಇದೆ ನೋಡಿ ಅಲ್ಲಿಂದ. ನೋಡಿ ನೋಡಿ ಎಷ್ಟು ಚಂದ ಇದೆ ಅಲ್ಲ. ಹಕ್ಕಿಯ ಚಿಲಿಪಿಲಿ ನಾದ. ಕಾಮನ ಬಿಲ್ಲು ತುಂಬಾ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ನೋಡಿ ಎಲ್ಲ ಗೂಡು ಸೇರೋ ಹೊತ್ತು ಹೋಗ್ತಾ ಇದೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ.
ಅಂದರೆ ಈ ಕಡೆನೂ ಕೆರೆ ಇದೆ, ಈ ಸೈಡೂ ಕೆರೆ ಇದೆ. ಆ ಕಡೆ ಪಕ್ಷಿಗಳು ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಹೋಗ್ತಾ ಇರುತ್ತೆ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗುಡ್ಡ ಗುಡ್ಡ. ಹ್ಞೂ ಈಗ ಚೆನ್ನಾಗಿ ಕಾಣಿಸುತ್ತೆ. ಒಂದು ರೌಂಡ್ ಹಿಂಗೆ ಹೋಗಿ ಬಂದುಬಿಟ್ರೆ ಮನಸ್ಸಿಗೆ ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ಅಂದರೆ ತುಂಬಾ ಖುಷಿ ಅನಿಸುತ್ತೆ ಸ್ನೇಹಿತರೆ. ಈ ಒಂದು ವಾತಾವರಣದಲ್ಲಿ ಅಷ್ಟು ಚಂದ ಅನ್ನಿಸ್ತಾ ಇರುತ್ತೆ. ನಾವು ಈ ಥರ ನೋಡೋದಕ್ಕೆ ಸಾಧ್ಯ ಇಲ್ಲಿಗೆ ಬಂದಾಗ್ಲೇ, ಅಲ್ಲಿ ಅಂತೂ ಈ ಥರ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ ಎಲ್ಲೊಂದು ಗುಂಪು ಹೋಗ್ತಾ ಇದೆ, ಚಿಲಿಪಿಲಿಯ ಗುಂಪು. ನನ್ನ ಮಗ ನೋಡಿ ಈ ಕಡೆಯಿಂದ ಆ ಕಡೆ ಮನೆಗೆ ಹೋಗ್ತಾ ಇದ್ದಾನೆ. ಹೋಯ್ ಏ ಇಷ್ಟೊತ್ತಾಗ ಎಲ್ಲೂ ವಾಲಿಬಾಲ್ ಆಡೋಕು? ಹಾ ಹರ್ಷ ಬಾ ಮಗ, ಇಷ್ಟೊತ್ತಲ್ಲಿ ಹೋಗ್ಬಾರ್ದು, ಇಷ್ಟೊತ್ತಲ್ಲಿ ಹೋಗ್ಬೇಡ ಬಾ. ನೋಡಿ ಎಲ್ಲ ಪಕ್ಷಿಗಳು ಬರ್ತಾ ಇದೆ. ರಾಗಿ ಸ್ನೇಹಿತರೆ, ಎಲ್ಲರ ಹೊಲದಲ್ಲೂ ರಾಗಿ ಹಾಕಿದ್ದಾರೆ ಬೆಳೆ. ಹ್ಮ್ ಎಷ್ಟು ಚೆನ್ನಾಗಿದೆ. ಮಳೆ ಇನ್ನೂ ಬಂದಿದ್ರೆ ತುಂಬಾನೇ ಚೆನ್ನಾಗಿರೋದು. ನಮ್ಮ ಗುಲ್ಬರ್ಗದ ಕಡೆ ಮಳೆ ಬಂದಿದೆ, ಆದರೆ ಇಲ್ಲಿ ಪಾಪ ಮಳೆ ಬಂದಿಲ್ಲ. ಇಲ್ಲ ಅಂದಿದ್ರೆ ಎಷ್ಟೊತ್ತಿಗೆ ರಾಗಿ ಎಲ್ಲ ತೆನೆ ಬರಬೇಕಿತ್ತು. ನೋಡಿ ಇದೆಲ್ಲ ರಾಗಿ ಹೊಲನೇ. ಮುಂಚೆ ಚೆನ್ನಾಗಿ ಮಳೆ ಬಂದಿದ್ರೆ ಸ್ವಲ್ಪ ಚೆನ್ನಾಗಿರ್ತಿತ್ತು. ಈ ಬೋರಿನ ನೀರು ಇರೋರೆಲ್ಲ ಚೆನ್ನಾಗಿ ಹಾಕಿಸ್ಕೊಂಡಿದ್ದಾರೆ, ಬೋರ್ ನೀರು ಬಿಟ್ಕೊಂಡು ಚೆನ್ನಾಗಾಗಿದೆ ಅವ್ರದ್ದು. ಬೆದ್ಲಿರೋಂಥವ್ರು, ನೀರಿನ ಸೌಲಭ್ಯ ಇಲ್ಲದೆ ಇರೋ ಅಂಥವ್ರು ನೋಡಿ ಎಲ್ಲ ಒಣಗೋಗ್ಬಿಟ್ಟಿದೆ ಪೈರೆಲ್ಲ ಹಾಕಿರೋದು. ರೈತರ ಜೀವನನೇ ಇಷ್ಟೇನೆ ಸ್ನೇಹಿತರೆ. ಇಲ್ಲ ಮಳೆ ಬಂದು ಚಂದ ಎಲ್ಲ ಕೆಟ್ಟೋಗಿರುತ್ತೆ, ಇಲ್ಲ ಅಂದ್ರೆ ಮಳೆ ಬರಲಾರ್ದೆ ಕೆಟ್ಟೋಗಿರುತ್ತೆ, ಈ ರೀತಿಯಾಗಿರುತ್ತೆ ಎಲ್ಲ. ರೈತರ ಕಷ್ಟ ಅವರಿಗೆ ಗೊತ್ತಿರುತ್ತೆ ಅದು. ನೋಡಿ ಇಲ್ಲಿ ಅಲಸಂಡೆ ಬಳ್ಳಿ ಮನೆ ಹತ್ರನೇ ಇದ್ದಾರೆ. ಇದು ನಮ್ಮ ದೊಡ್ಡಪ್ಪ ಅವ್ರ ಮನೆಯೇ. ಅವ್ರ ಮನೆ ಹತ್ರ ಸೀಟಿಗೆ ಇದನ್ನ ಮಾಡಿದ್ದಾರೆ. ಹಳ್ಳಿಯಲ್ಲಿ ಇದೇ ಥರ ನೋಡಿ ಸ್ನೇಹಿತರೆ, ನಾನು ಇಷ್ಟೊತ್ತವರೆಗೂ ನೋಡೇ ಇಲ್ಲ. ಬೆಕ್ಕು ನೋಡಿ ಎಷ್ಟು ಚಂದ ಮಲ್ಕೊಂಡಿದೆ. ನೋಡೋದು ನೋಡಿ ಈಗ ನೋಡ್ತಾ ಇದೆ.
ಎಲ್ಲ ಮಂಜ ಹರ್ಷ ಆ ಯಾರ್ಯಾರು ನೋಡ್ರಿ, ಇಲ್ಲಿ ದೇವಸ್ಥಾನದ ಹತ್ರ ಆಟ ಆಡ್ತಾ ಇದ್ರು ಮಕ್ಕಳು. ಇದನ್ನ ದೇವಸ್ಥಾನದೆಲ್ಲ ಇದನ್ನ ಮಾಡಿದ್ರಲ್ವ ಗೊಂಬೆಗಳು, ಅದು ಅದೆಲ್ಲ ಇನ್ನೂ ಓಪನಿಂಗ್ ಮಾಡಿಲ್ಲ ಸ್ನೇಹಿತರೆ. ಹಾಗಾಗಿ ಕಾಣಿಸ್ತಾ ಇದೆಯಲ್ಲ, ನೀಟಾಗಿ ಕಾಣಿಸ್ತಾ ಇದೆ ನೋಡಿ ಸ್ವಲ್ಪ. ಆಂಜನೇಯ ಸ್ವಾಮಿ ದೇವಸ್ಥಾನ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಗೋಪುರ ಅದು. ಈಗ ಒಂದು ಗುಂಪು ಬಂತು ನೋಡಿ ಪಕ್ಷಿಗಳದು. ಎಲ್ಲ ಫುಲ್ ಬೆಳೆದ್ಬಿಟ್ಟಿದೆ ಎಲ್ಲ ಗಿಡ ಎಲ್ಲ, ತೆಗ್ಸಿಲ್ಲ ಏನಿಲ್ಲ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಾ?